ಪ್ರಪಂಚ ಕಂಡ ಶ್ರೇಷ್ಠ ಸಂತರು, ನಡೆದಾಡುವ ದೇವರು, ನಮ್ಮ ನಗಲಿದ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ಸ್ಮರಿಸಿ ಅವರ ದಾರಿಯಲ್ಲಿ ಸಾಗತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಅಮೃತಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಅತ್ಯಂತ ಭಕ್ತಿಯಿಂದ ನಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಹಣೆಮಣೆದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶ್ರೀಮಠದ ಭಕ್ತ ಬಂಧುಗಳೇ, ಹಿರಿಯರೇ, ಆತ್ಮೀಯರೇ, ಈ ಪವಿತ್ರವಾಗಿರ್ತಕ್ಕಂಥ ಶ್ರಾವಣ ಮಾಸದಲ್ಲಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ನಾನು ಇಲ್ಲಿ ಬಂದ ನಂತರ ಇಡೀ ಪರಿಸರ ವಾತಾವರಣವನ್ನು ಗಮನಿಸಿದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಮತ್ತೆ ಇಲ್ಲಿ ಬಂದಿದ್ದಾರೆ ಅಂತಕ್ಕಂಥ ಒಂದು ಭಾವನೆ ನಮ್ಮ ನಿಮ್ಮೆಲ್ಲರಲ್ಲಿ ಅದು ವ್ಯಕ್ತ ಆಗ್ತಾ ಇದೆ. ನಿಜಕ್ಕೂ ನಮ್ಮ ನಿಮ್ಮೆಲ್ಲರಿಗೂ ಅವರ ಅಗಲುವಿಕೆ, ಅವರ ಅನುಪಸ್ಥಿತಿ ನಮ್ಮೆಲ್ಲರ ಹೃದಯಾಂತಳಕ್ಕೆ ತಾಗಿತ್ತು. ಅದನ್ನು ಸ್ವಲ್ಪ ಮಟ್ಟಿಗೆ ಸರಿದೂಗಿಸ್ತಕ್ಕಂಥ ಕಾರ್ಯ ಪೂಜ್ಯ ಅಪ್ಪುಗಳು ಮಾಡ್ತಾ ಇದ್ದಾರೆ. ಅವರ ವಾಣಿ, ಅವರ ಬದುಕಿನ ಸಂದೇಶ ನಮ್ಮೆಲ್ಲರಿಗೂ ದಾರಿದೀಪವಾಗಲಿ ಅಂತ ಹೇಳಿ ನಾನು ಆಶಿಸಿ ಈ ಕಾರ್ಯದಲ್ಲಿ ಸದಾ ಸಿದ್ದೇಶ್ವರ ಮಹಾಸ್ವಾಮಿಗಳ ಮೇಲೆ ದೊಡ್ಡ ಅಪಾರ ಭಕ್ತ ಸಮೂಹ ಇದೆ. ಸದಾ ಅವ್ರನ್ನ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಕಾರ್ಯದಲ್ಲಿ ನಾವೆಲ್ಲ ಇರೋಣ ಅಂತಕ್ಕಂಥ ಮಾತನ್ನು ಹೇಳಿ ಅಪ್ಪುಗಳ ವಾಣಿಯನ್ನು ನಾವು ನೀವು ಆಲಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆದರೂ ಅಂದ್ರೆ ಯಶವಂತರಾಯ ಗೌಡ್ರದ್ದು ವಿಶೇಷತೆ ಏನು ಅಂದರೆ, ಅವರು ಯಾವಾಗಲೂ ಒಂದೇ ರೀತಿ ತುಳುಕುವುದನ್ನಿಲ್ಲ, ಹೆಚ್ಚು ಕಡಿಮೆ ಆಗುವುದನ್ನೇ ಇಲ್ಲ. ಶಾಸಕರಿದ್ದಾಗ ಅಷ್ಟೇ, ಮೊದಲೇನು ಇಲ್ದಾಗಿದ್ದರು ಅವಾಗೂ ಅಷ್ಟೇ. ಮತ್ತು ಅದರಲ್ಲಿ ಅಪ್ಪುಗಳ ಮೇಲಂತೂ ಅಪಾರವಾದಂಥ ಭಕ್ತಿ, ಎಲ್ಲ ಸಂತರ ಮೇಲೂ ಅವರಿಗೆ ಅಷ್ಟೇ ಭಕ್ತಿ, ಆದರೆ ಅಪ್ಪುಗಳ ಮೇಲೂ ಅಪಾರ ಭಕ್ತಿ. ಅಪ್ಪುಗಳು ದೇಹ ಬಿಟ್ಟ ನಂತರ ಇಲ್ಲಿವರೆಗೆ ಅವರು ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ಯಾರ, ಗೌಡ್ರು ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ಯಾರ, ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಿದ್ದೇಶ್ವರ ಅಪ್ಪುಗಳದ್ದು ಒಂದು ಭಾವಚಿತ್ರ ಇಡುವುದು, ಅವರಿಗೆ ಮೊದಲು ಪುಷ್ಪ ನಮನವನ್ನು ಅರ್ಪಿಸುವುದು, ಗುರು ನಮನ ಸಲ್ಲಿಸುವುದು, ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು.
ಒಂದೊಂದು ಕಾರ್ಯಕ್ರಮಕ್ಕೆ ಅವರು ಹೋದರು ಅಂದರೆ ಅಲ್ಲಿ ಫೋಟೋ ಇಟ್ಟಿರಲಿಲ್ಲ ಅಂದ್ರೆ ಗಾಡ್ಯಾಗ ಒಂದು ಫೋಟೋ ಇಟ್ಟೇ ಬಿಟ್ಟಾರ. ಗಾಡ್ಯಾಗಿಂದ ತರಿಸಿ ಮತ್ತಿಟ್ಟು ನಮನಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು. ನೋಡ್ರಿ, ಒಳ್ಳೆಯವ್ರಿಗೆ ಒಳ್ಳೆಯದಂತ ಹೇಳಬೇಕು. ಮೊನ್ನೆ ಅವ್ರು ನಮ್ಮ ತುಕಾರಾಮ್ ಮಹಾರಾಜರದೊಂದು ಕತೆ, ತುಕಾರಾಮ್ ಮಹಾರಾಜರ ಲಮಾನಟ್ಟಿ ಒಂದು ಕತೆ ಹೇಳಿದ್ರಲ್ಲ, ನಾವು ಯಾರೂ ಇರಲಿಲ್ಲ ಅವಾಗ, ನೀವು ಯಾರು ಭಾಳ ಜನ ಇರಲಿಲ್ಲ. ಒಂದು ಕತೆ ಹೇಳಿದ್ರ, ಸಣ್ಣದು ಒಂದೇ ಮಾತು. ಒಂದು ವಜ್ರ ಒಬ್ಬ ದನ ಕಾಯವನಿಗೆ ಸಿಕ್ತಂತ. ಅವ ಅದನ್ನು ಒಬ್ಬನಿಗೆ ಮಾರಾಟ ಮಾಡಿದ, ನೂರು ರೂಪಾಯಿಗೆ ಕೊಟ್ಟಂತ. ಅವ ನೂರು ರೂಪಾಯಿ ಕಾಯಿಪಲ್ಲೆ ತೊಗೊಂಡು ಬಂದ. ಅವ ತೊಗೊಂಡವ ಮತ್ತೆ ಅದನ್ನು ಸ್ವಲ್ಪ ಮುಂದೆ ಓದು ಒಬ್ಬ ವ್ಯಾಪಾರಿಗೆ, ವಜ್ರದ ವ್ಯಾಪಾರಿ ತೇಕ್ ಹೋಯ್ತಂತ. ಅವಾಗ ಇವು ನೂರು ರೂಪಾಯಿಗೆ ತೊಗೊಂಡಿದ್ದ ವಜ್ರದ ವ್ಯಾಪಾರಿಗೆ ಇವ ಅದನ್ನು ಕೊಟ್ಟ. ಅವನಿಗೆ ಅದ್ರ ಬೆಲೆ ಗೊತ್ತಾಯಿತು, ಇದು ಸಾಮಾನ್ಯವಾದ ವಜ್ರ ಅಲ್ಲ, ಇದು ಕೋಟಿ ಕೋಟಿ ಬೆಲೆ ಬಾಳುವಂಥ ವಜ್ರ ಐತಿ ಅಂತಂದಂತ ಅವನಿಗೆ ಗೊತ್ತಾಯಿತು. ಆದರೆ ಇವನಿಗೆ ತಂದವನಿಗೆ ಕೇಳಿದ, ಇದಕ್ಕೆ ಎಷ್ಟು ಕೊಡಬೇಕು ಅಂತ ಕೇಳಿದ. ನೀವು ಎಷ್ಟು ಕೊಡ್ತೀರಿ ಕೊಡ್ರಿ, ನಾರೇ ನೂರು ರೂಪಾಯಿಗೆ ತಂದನಿ ಅಂತಂದಂತವ. ಅವಾಗ ಅವ ವಜ್ರದ ವ್ಯಾಪಾರಿ ಬೆಲೆ ಗೊತ್ತಿದ್ರು ಸಹಿತ ಆಯಿತು ನಿನಗೆ ಎರಡು ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಎರಡು ನೂರು ರೂಪಾಯಿ ಕೊಟ್ಟು ತೊಗೊಂಡಂತ. ಅವ ವಜ್ರ ಕೈಯಾಗಿ ಹಿಡಿದ್ರೊಳಗನೆ ವಜ್ರ ಒಡೆದು ಚೂರು ಚೂರು ಆಯ್ತಂತ. ಅವಾಗ ಹಿಂಗ್ಯಾಕೆ ಒಡೆದಿ ಅಂತ ವಜ್ರ ವ್ಯಾಪಾರಿ ಕೇಳಿದಂತ. ಅದು ವಜ್ರ ಹೇಳ್ತಂತ, ಅವ ದನ ಕಾಯವನಿಗೆ ನನ್ನ ಬೆಲೆ ಗೊತ್ತಿರಲಿಲ್ಲ, ಅವನು ನೂರು ರೂಪಾಯಿ ಕಟ್ಟಿದ್ದ, ಅವಾಗ ನಾ ಅವನ ಕೈಯಾಗ ಚಲೋನೇ ಇದ್ದಿ. ಈ ನಾವು ವ್ಯಾಪಾರಿಗೆ ಅವನಿಗೂ ನನ್ನ ಬೆಲೆ ಗೊತ್ತಿಲ್ಲ ನಿಜವಾದದ್ದು, ಆ ಅವ ಎರಡು ನೂರು ರೂಪಾಯಿ ನೂರು ರೂಪಾಯಿ ಮಾಡ್ಯಾನ, ಆದ್ರೆ ನೀ ನಿಜವಾಗಲೂ ವಜ್ರದ ವ್ಯಾಪಾರಿ ಆಗಿ ಅದ್ರ ಬೆಲೆ ನಿನಗೆ ಗೊತ್ತಿದ್ದು ನೀ ನೂರು ರೂಪಾಯಿ ಮಾಡಿದೆಲ್ಲ ನಿನ್ನ ಕೈಯಾಗಿ ಇರೋದು ನನ್ನ ಅಪಮಾನ ಆಗ್ತದೆ, ಒಡದೆ ಅಂತ ಅದು ಹೇಳ್ತದೆ. ಹಾಗೆ ನಾವು ಒಳ್ಳೆಯವ್ರಿಗೆ ಒಳ್ಳೆಯವರಲ್ಲಿಲ್ಲ ಅಂತಂದ್ರೆ ಸಮಾಜ ಸುಧಾರಣೆ ಆಗೋದು ಹೇಗೆ ಹೇಳ್ರಿ. ಹಾಗೆ ಯಶವಂತರಾಯ್ ಗೌಡರು ನಾವು ನೋಡ್ಲಕ್ಕಾಗಿ ನಮ್ಮ ಒಂದು ಅಭಿಪ್ರಾಯ ದೃಷ್ಟಿಯಂತೆ ಬಹಳ ಅದ್ಭುತವಾದ ಶರಣ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರ ಅಪ್ಪ ಅವರು ವಿಠ್ಠಲ ಗೌಡರು ಸಹಿತ ಕೊನೆ ಕೊನೆಗೆ ಅವರು ಸನ್ಯಾಸಿ ಆದರು. ಅವರಿಗೆ ಸಾಧುಗಳ ಮೇಲೆ ಬಹಳ ಅಷ್ಟ ಮೊದಲಿಂದನೂ ಪ್ರೀತಿ. ನಾವು ಮೊನ್ನೆ ಗುರು ನಮನ ಕಾರ್ಯಕ್ರಮ ವಿಜಯಪುರದಾಗ ಮಾಡುವಾಗ ಗೌಡ್ರಿಗೆ ಹೇಳಿದಾಗ, ನೀವು ಏನು ಹೇಳ್ತೀರಿ ಹೇಳ್ರಿ ಎಲ್ಲ ಮಾಡೋಣ ಅಂತ ಹೇಳಿದ್ರು. ನೀವು ಎಷ್ಟು ಹಣ ಹೇಳ್ತೀರಿ ಹಣ ಹೇಳ್ರಿ, ಮತ್ತೇನ್ರೆ ಕೆಲಸ ಇದ್ರೆ ಮತ್ತೇನು ಮಾಡೋದು ಅದನ್ನೆಲ್ಲ ಹೇಳ್ರಿ. ಅವಾಗ ಪೂರ್ತಿ ಅದರಲ್ಲಿ ಸಹಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅಂತ ಗೌಡ್ರು ಇವತ್ತು ಬಂದಿದ್ದಾರೆ. ಮತ್ತು ಅವರ ಮಗ ಸುಪುತ್ರ ವಿಠ್ಠಲ ಗೌಡ್ನು ಅಷ್ಟೇ ಭಕ್ತಿ ಅದ. ಮೊನ್ನೆ ನಾವು ಅವ್ರ ಮನೆಗೆ ಹೋದಾಗ ಒಂದು ಘಟನೆ ನಡೀತದು. ನಾವು ಹೊರಟಿದ್ವಿ, ನಮ್ಮ ಜೊತೆಗೊಬ್ಬ ಹುಡುಗ ಕಾತ್ರಾಳದವ, ಅವರಿಗೆ ಬರಾಕತ್ಯಾರ ಗುರುಗಳು ಅಂತ ಹೇಳಿ ಗೊತ್ತಾಗಿತ್ತು ವಿಠ್ಠಲ ಗೌಡ್ರಿಗೆ. ನಾವು ಇನ್ನೂ ಇಂಡಿ ಈ ಕಡೆ ಇದ್ವಿ, ಅವ್ರು ಗುರುಗಳು ಬರಾಕತ್ಯಾರ ಅಂತ ಹೇಳಿ ಸಮೀಪ ಬಂದಾರಂತೇಳಿ ಹೊರಗೆ ಬಂದು ನಿಂತಾರ.
ಗುರುಗಳು ಬರ್ತಾರ, ಸ್ವಾಗತ ಮಾಡ್ಕೊಳ್ಬೇಕಂತ ಹೊರಗೆ ಬಂದು ನಿಂತಾರ. ನಾವು ಹೋಗ್ಲಿಕ್ಕೆ ಭಾಳ ತಡ ಆಯಿತು. ಅಲ್ಲಿ ಹೋದ ಬಳಿಕ ನಮಗೆ ಗೊತ್ತಾಯಿತು, ಅವ್ರ ಪಿ ಎ ಹೇಳ್ದ, ನೀವು ಸಮೀಪ ಬರೋದು ಬಿಡೋದು ಹೇಳ್ಬೇಕು ಹೇಳಬಾರ್ದು, ವಿಠಲ್ ಗೌಡರು ಅರ್ಧ ತಾಸಾಯ್ತು ಬಿಸಿಲಾಗ ನಿಂತಾರ, ನಿಮಗೆ ಗುರುಗಳು ಬರ್ತಾರ ಅಂತ ಅವ್ರು ಹೇಳಿದ್ರು. ಅವರ ನಮ್ಮ ಕಾತ್ರಾ ಹುಡುಗನಿಗೆ ಅವ್ರಿಗೆ ಪಿ ಎ ಹೇಳಿದರು, ಬೇಗ ಹೇಳ್ಬೇಕಲ್ಲ, ಫೋನ್ ಇವು ಸೈಲೆಂಟ್ ಇಟ್ಟಿದ್ದ. ನೋಡ್ರಿ, ಅವರು ಅಷ್ಟು ದೊಡ್ಡ ಮಣಿತಾನಿದ್ರು, ಅಷ್ಟೆಲ್ಲ ಅಧಿಕಾರ ಇದ್ದರು, ಅವರಲ್ಲಿ ಎಂಥ ಒಂದು ಸಂಸ್ಕಾರ ಅದು. ಅದು ಅವ್ರು ನನ್ನ ದೊಡ್ಡವ್ರು ನಾನಾಗಿ ಮಾಡ್ಯದ. ಮತ್ತು ಅಪ್ಪಗಳು ನಮಗೆಲ್ಲರಿಗೂ ಅದನ್ನೇ ಎಲ್ಲರಿಗೆ ಕಲಿಸಿರೋದು, ಎಲ್ಲದರಲ್ಲಿ ಒಳ್ಳೆತನವನ್ನು ಗುರುತಿಸುವುದು, ಅದನ್ನೇ ಅಪ್ಪಗಳು ಕಲಿಸಿದ್ದು, ಅದನ್ನು ಅವರು ಮಾಡಿದರು. ಅವರು ಎಂದೂ ಜಾತಿ, ಮತ, ಪಂಥ, ಧರ್ಮ ಇವು ಯಾವೂ ಬರಲಿಲ್ಲ. ನೀವು ಮೊನ್ನೆ ಟಿ ವಿಯಾಗ ನೋಡಿರಬೇಕು, ನಾನು ಆ ಟಿ ವಿಯಾಗ ಸ್ವಲ್ಪ ನೋಡಿದೆ. ಆ ಟಿ ವಿ ಅವರೊಬ್ಬರು ಒಂದು ಪ್ರಶ್ನೆ ಕೇಳ್ತಿದ್ರು, ಸ್ವಾಮಿಗಳು, ನಮ್ಮ ಒಬ್ಬರು ಸ್ವಾಮಿಗಳೊಬ್ಬರು ಭಾಗವಹಿಸಿದ್ರು. ಟಿ ವಿಯಲ್ಲಿ ಒಬ್ಬರು ಇವ್ರಿಗೆ ಪ್ರಶ್ನೆ ಕೇಳಿದರು, ಸಿದ್ದೇಶ್ವರ ಸ್ವಾಮಿಗಳನ್ನು ನೀವು ಲಿಂಗಾಯತರನ್ನಾಗಿ ನೋಡ್ತಿರೋ ಅಥವಾ ಮತ್ತೇನಾಗಿ ನೋಡ್ತಿರೋ ಅಂತ ಕೇಳ್ತಿದ್ರು. ಅವಾಗ ನಾ ಅಂದೆ, ನನ್ನ ಮನಸ್ಸಿನಾಗ ನಾ ಏನು ಅವ್ರಿಗೆ ಹೇಳಿಲ್ಲ, ನಾ ಯೋಚಿಸಿದೆ ಮತ್ತು ಎಲ್ಲರಿಗೂ ನಮಗೆ ಗೊತ್ತದ ಅದು, ಅಪ್ಪಗಳು ಏನು ಎಷ್ಟು ಪ್ರವಚನಗಳನ್ನು ಮಾಡ್ಯಾರಲ್ಲ, ಆ ಪ್ರವಚನದಲ್ಲಿ ಅವರು ಒಂದರೆ ಜಾತಿ ಹೆಸರನ್ನು ಹೇಳಿರ್ಬೇಕಲ್ಲ. ಇಲ್ಲಿಯವರೆಗೆ ಅವರು ಎಲ್ಲ ಪ್ರವಚನಗಳನ್ನು ನೀವು ಬೇಕಾದ್ರೆ ತೆಗೆದು ನೋಡ್ರಿ, ಎಂದೂ ಒಂದು ಸಲನೂ ಬ್ರಾಹ್ಮಣ ಅಂತ ಬಂದಿಲ್ಲ, ಎಂದೂ ಲಿಂಗಾಯತ ಅಂತ ಬಳಸಿಲ್ಲ, ಹಿಂದೂ ಅಂತನೂ ಬಳಸಲಿಲ್ಲ, ಮುಸಲ್ಮಾನ್ ಅಂತನೂ ಬಳಸಲಿಲ್ಲ. ಹೆಂಗೆ ಪ್ರವಚನ ಹೇಳಿರ್ಬೇಕು ನೋಡ್ರಿ. ಒಂದು ಸಲಾನು ಒಂದು ಜಾತಿದೂ ಸಹಿತ ತೊಗೊಂಡಿಲ್ಲ. ನಾ ಅವ್ರ ಜೋಡಿ ಇಪ್ಪತ್ತು ವರ್ಷ ಇದ್ದೆ, ಹದಿನಾಲ್ಕು ವರ್ಷದಿಂದ ಬಂದು ಮೂವತ್ತು ವರ್ಷ ತನಕ, ಮೂವತ್ತ್ನಾಲ್ಕು ವರ್ಷ ತನಕ ಅದನಿ. ನಾ ಅಂತೂ ಕೇಳಿಲ್ಲ, ಯಾವ ಜಾತಿನೂ ಅವ್ರ ಪ್ರವಚನದಾಗ ಬರಲಿಲ್ಲ. ಇನ್ನು ನಾವು ಅವರು ಯಾವ ಸಮಾಜಕ್ಕೆ ಸಂಬಂಧಪಟ್ಟವರು, ಯಾವ ಧರ್ಮಕ್ಕೆ ಸಂಬಂಧಪಟ್ಟವರು ಅಂತ ಕೇಳಿದ್ವಿ ಅಂತಂದ್ರೆ ನಮ್ಮಟ್ಟು ಹುಚ್ಚರು ಯಾರು ಆಗ್ತಾರೆ? ಅವ್ರು ಆ ಶಬ್ದನೇ ಬಳಸಿಲ್ಲ, ಅವ್ರ ಶಬ್ದನೇ ಬಳಸಿಲ್ಲ. ಬೇಕಾದ್ರೆ ಅವ್ರ ಟಿ ವಿ ಅವರ ಹುಡುಕ್ಯಾಡಿ ನಮಗೆ ಕೊಡ್ಲಿ, ಈ ಶಬ್ದ ಬಳಸ್ಯಾರ, ಭಾರತೀಯರು ನಾವೆಲ್ಲರೂ ಅಂತ ಬಳಸ್ಯಾರ ವಿನಃ ಮತ್ಯಾವ ಶಬ್ದನೂ ಬಳಸಿಲ್ಲ. ಎಲ್ಲ ಸಮಾಜದಲ್ಲಿನೂ ಭಾಗವಹಿಸ್ತಿದ್ರು, ಆದರೆ ಎಂದೂ ಆ ಸಮಾಜದ ಹೆಸರು ತೋಟ್ಲಿಲ್ಲ, ಯಾವ ಸಮಾಜನೂ ಹೆಸರು ತೊಗೊಂಡಿಲ್ಲ. ಹೆಂಗಿರ್ಬೇಕು ನೋಡ್ರಿ, ನಾವು ಹೊತ್ತು ಹೊಂಟ್ರ ಈ ಸಮಾಜ ಆ ಸಮಾಜ, ಈ ಸಮಾಜ ಆ ಸಮಾಜ, ಸಾಯಂಕಾಲ ತನಕ ಗದ್ದಲ ಹಾಕೊಳ್ಳೋದೇ ಹಾಕೊಳ್ಳೋದು. ಕನಸಿನ್ಯಾಗ ಬಂದು ಕೇಳಿದ್ರು ಸಹಿತ ನೀವು ಇದನ್ನೇ ಹೇಳ್ತಾನೆ. ಇನ್ನು ನಾವು ಎಲ್ಲರೂ ಒಂದು ಆಗೋದು ಯಾವಾಗ? ಯಾವಾಗ ಒಂದಾಗೋದು?
ಆದರೆ ಅಪ್ಪುಗಳಿಂದ ನಾವು ಅದನ್ನು ಕಲಿಬೇಕು. ಬರೇ ಅವರಿಗೆ ಮನುಷ್ಯ ಅಷ್ಟೇ ಮುಖ್ಯ ಇದ್ದ, ನಿಸರ್ಗ ಅಷ್ಟೇ ಅವರಿಗೆ ಮಹತ್ವದಾಗಿತ್ತು. ನಿಸರ್ಗದಲ್ಲಿ ನಾವು ಜೀವಿಗಳು ಅನ್ನೋದು ಅಷ್ಟೇ ಅವರಿಗೆ ಮಹತ್ವ ಆಗಿತ್ತೆ ವಿನಃ ಈ ಮನುಷ್ಯ ಅಂಥವ ಇಂಥವ ಅನ್ನೋದು ಅವರಿಗೆ ಲೆಕ್ಕಕ್ಕನೇ ಇರಲಿಲ್ಲ. ಅಂಥ ಒಂದು ಅಪ್ಪುಗಳ ಒಂದು ಆಶೀರ್ವಾದ ನಮ್ಮ ಗೌಡ್ರಿಗೆ ಅದ. ಅವರು ಬೆಳಗ್ಗೆ ಬಂದದ್ದು ನಮಗೆಲ್ಲರಿಗೂ ಬಹಳ ಸಂತೋಷ. ತಾವು ಎಲ್ಲರೂ ಬಂದಿದ್ದೀರಿ. ಮತ್ತೆ ನಾಳೆ ನಾವೆಲ್ಲ ಕೂಡೋಣ ಆರು ಗಂಟೆಗೆ. ಎಲ್ಲರಿಗೂ ನಮಸ್ಕಾರ.